ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಸೊ 22ನೇ ತಾರೀಕಿನ ರಾಮ ಜನ್ಮಭೂಮಿ ಲೋಕಾರ್ಪಣೆಗೆ ಇಡೀ ayodhya ತಯಾರಾಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ, ಇಂತಹ ಒಂದು ಪುಣ್ಯದ ಸಂದರ್ಭದಲ್ಲಿ ಒಂದಷ್ಟು ಸೋ ಕಾಲ್ಡ್ ಪೊಲಿಟಿಷಿಯನ್ಸ್ ಹೇಳ್ತಾರೆ, ನಾವು ಈ ರಾಮ ಜನ್ಮಭೂಮಿ ಲೋಕಾರ್ಪಣೆಗೆ ನಾವು ಬರೋದಿಲ್ಲ, ನಮಗೆ ಬರೋದಕ್ಕೆ ಇಷ್ಟ ಇಲ್ಲ ಅಂತ. ಸೊ ನನ್ನ ಜೊತೆ ಕರ್ನಾಟಕದವರೊಬ್ಬರಿದ್ದಾರೆ. ಸೊ ಅವರ ಜೊತೆ ನಾನು ಮಾತಾಡ್ತೀನಿ. ಅಣ್ಣ ನಮಸ್ತೆ.
ನಮಸ್ತೆ.
ನೀವು ಕರ್ನಾಟಕದವರಾದ ಕಾರಣ ನಾನು ನಮ್ಮ ಕರ್ನಾಟಕದ ವಿಚಾರವನ್ನೇ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ, ಕೇಳಿ.
ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ನನ್ನನ್ನು ರಾಮ ಮಂದಿರ ಲೋಕಾರ್ಪಣೆಗೆ ಇನ್ವೈಟೇ ಮಾಡಲಿಲ್ಲ ಅಂತ ಹೇಳ್ತಾರೆ. ನಿಜವಾಗ್ಲೂ ಇನ್ವೈಟ್ ಮಾಡಲಿಲ್ವಾ ಅಥವಾ ಅವ್ರು ಬರೋದಕ್ಕೆ ಇಷ್ಟ ಇಲ್ಲ ಅಂತನ ಏನು?
ಇಲ್ಲ, ಎಲ್ಲ ಟ್ರಸ್ಟಿಂದ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಪತ್ರಿಕೆ ಹೋಗಿದೆ. ಕರ್ನಾಟಕದ ಸಿಎಂಗಳಿಗೂ ಹೋಗಿದೆ, ಸಿಎಂಗೂ
ಅಂದ್ರೆ ಪ್ರತಿ ಒಬ್ರಿಗೂ ಕೂಡ ಇನ್ವಿಟೇಷನ್ ಹೋಗಿದೆ.
ಹೋಗಿದೆ
ಹಾಗಾದ್ರೆ ಸಿದ್ದರಾಮಯ್ಯನವರಿಗೂ ಇನ್ವಿಟೇಷನ್ ಹೋಗಿದೆ.
ಹೋಗಿದೆ.
ಓಕೆ.
ಆದರೆ ಅವರು ಬರಲ್ಲ, ರಿಜೆಕ್ಟ್ ಮಾಡಿದ್ದಾರೆ.
ಹ್ಮ್
ಅದು ಅವ್ರವ್ರಿಗೆ ಬಿಟ್ಟಿದ್ದು. ರಾಮನ ಸೇವೆ ಮಾಡಲಿಕ್ಕೆ, ರಾಮನ ದರ್ಶನ ಮಾಡಲಿಕ್ಕೆ ರಾಮನೇ ಆಯ್ಕೆ ಮಾಡಬೇಕು.
ಹ್ಮ್
ಹಾಗೆ ನಮ್ಮ ರಾಮ ಯಾರು ಮನಸ್ಸಲ್ಲಿ ಇರಬೇಕು ಅಂತ ರಾಮಲಲ್ಲ ಮೂರ್ತಿಯಲ್ಲೇ ಕರ್ನಾಟಕದ ಯೋಗಿ ಅಣ್ಣನೇ ಮಾಡಿದ್ದಾರೆ, ಯೋಗಿ ರಾಜಣ್ಣನೇ ಮಾಡಿರೋದು.
ಹ್ಮ್ ಹ್ಮ್
ಸೊ ಅವ್ರವ್ರ ಇಷ್ಟ ಅದು ಬರೋದು ಬಿಡೋದು.
ಹ್ಮ್
ಬಟ್ ಅವರು ಹಂಗಾಗಿ ಹಂಗೆ ನೋಡಂಗಿದ್ರೆ ಅವರು ಮನಸ್ಸೇ ಇಲ್ಲ ಅವರಲ್ಲಿ.
ಹ್ಮ್
ಹೆಸ್ರಿಗಷ್ಟೇ ಹೆಸರಲ್ಲಿ ರಾಮ ಇರ್ಬೋದು, ಬಟ್ ಮನಸ್ಸಲ್ಲಿ ನಡವಳಿಕೆಗಳಲ್ಲಿ ಅವ್ರು ನೋಡಿದರೆ ಒಂಥರ ಸಿದ್ದರಾಮುಲ್ಲಾ ಖಾನ್ ಥರನೇ ಇರೋದು.
ಹ್ಮ್ ಹಾ
ಅವರು ನಮ್ಮ ಹಿಂದೂ ಧರ್ಮದ ಎಷ್ಟು ನೆಗೆಟಿವಿಟೀಸ್ ಮಾತಾಡ್ತಾರೆ ಅಂದರೆ, ಹೆಸರು ಮೊದಲು ಅವ್ರ ಹೆಸರು ಚೇಂಜ್ ಮಾಡ್ಕೋಬೇಕು.
ಹಾ
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮುಲ್ಲಾ ಖಾನ್ ಅಂತ ಆಗಿರಬೇಕು ಹೊರ್ತು ಸಿದ್ದರಾಮಯ್ಯ ಅಂತ ಇರಬಾರ್ದು ಅಷ್ಟೇ.
ಹ್ಮ್ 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 ಅಣ್ಣ, ಅದೇ ರೀತಿ ಸಿದ್ದರಾಮಯ್ಯನವರು ಇನ್ನೊಂದು ಮಾತನ್ನ ಹೇಳಿದ್ರು, ರಾಮ ಜನ್ಮಭೂಮಿ ayodhya ಯಲ್ಲೇ ಯಾಕೆ ಆಗಬೇಕು, ಯಾಕೆ ayodhya ಗೆ ನಾವು ಹೋಗ್ಬೇಕು ಅಂತ. ಅದೇ ರೀತಿ ಇನ್ನೊಂದು ಮಾತನ್ನ ಹೇಳ್ತಾ ಇದ್ರು, ayodhya ರಾಮ ಮಂದಿರ ಯಾಕೆ ಬೇಕು, ಅದರ ಬದಲು ಆಸ್ಪತ್ರೆಗಳನ್ನ ಕಟ್ಟಬಹುದು ಅನ್ನುವಂಥ ಮಾತುಗಳನ್ನು ಬಹಳಷ್ಟು ಜನ ಹೇಳಿದ್ದಾರೆ. ಸೊ ಈಗ ಸಿದ್ದರಾಮಯ್ಯನವ್ರ ಬಗ್ಗೆ ಏನ್ ಹೇಳ್ತೀರಾ? ayodhya ಗೆ ಯಾಕೆ ಹೋಗ್ಬೇಕು, ayodhya ಯಲ್ಲೇ ಯಾಕೆ ರಾಮ ಮಂದಿರ ನಿರ್ಮಾಣ ಆಗ್ಬೇಕು ಅಂತ ಕೇಳ್ತಿದ್ದಾರೆ. ಸೊ ಏನ್ ಹೇಳ್ತೀರಾ ಅದಕ್ಕೆ?
ಈಗ ಮುಸಲ್ಮಾನರು ಅವರು ಶ್ರದ್ಧೆ, ಅವರು ಅವರ ಶ್ರದ್ಧೆಯಿಂದ ಮೆಕ್ಕಾ ಮದೀನಾಗೆ ಹೋಗ್ತಾರೆ. ಕ್ರೈಸ್ತರು ಅವರವ್ರ ಶ್ರದ್ಧೆ ಭಕ್ತಿಗೋಸ್ಕರ ಜೆರುಸಲಮಿಗೆ ಹೋಗ್ತಾರೆ. ಅದೇ ರಾಮ ಹುಟ್ಟಿದ ಸ್ಥಳದಲ್ಲೇ ಮಂದಿರ ಯಾಕೆ ಬೇಕು ಅಂದರೆ, ನಾವು ಪುರಾತನ ಕಾಲದಿಂದ ನಂಬ್ಕೊಂಡು ಬಂದಿದ್ವಿ. ಅದೇ ಜಾಗದಲ್ಲಿ ರಾಮ ನಮಗೆ ಕೋರ್ಟಲ್ಲಿ ನಮಗೆ ಬೇರೆ ಬೇರೆ ಜಾಗಗಳೆಲ್ಲ ಮುಂಚೆ ಆಫರ್ ಮಾಡಿದ್ರು. ಬಟ್ ನಮಗೆ ಅದೇ ಜಾಗನ ನಾವು ಆಂದೋಲನೆ ಮಾಡಿಬಿಟ್ಟು ಅದರಲ್ಲಿ ಫುಲ್ ವಿಶ್ವ ಹಿಂದೂ ಪರಿಷತ್ತಿಂದ ಫುಲ್ ಇನ್ವಾಲ್ವ್ಮೆಂಟ್ ಆಗಿ ನಮಗೆ ಅದೇ ಜಾಗ ಬೇಕು ಅಂದರೆ ನಮ್ಮ ಭಾವನೆ ಶ್ರದ್ಧೆ ಅದರಲ್ಲಿತ್ತು, ಅದಕ್ಕೆ ಬಂದಿದ್ದು. ಅದು ಅವರವ್ರ ಇಷ್ಟ. ಅದು ಅವ್ರು ಹಂಗಂತ ಅವರು CM ಆಗಿರೋರು ವಿಧಾನಸೌಧದಲ್ಲಿ ಆಫೀಸ್ ಇಟ್ಕೊಂಡಿದ್ದಾರಲ್ಲ, ಬಸ್ ಸ್ಟ್ಯಾಂಡಲ್ಲೂ ಆಫೀಸ್ ಇಟ್ಕೋಬೋದಲ್ಲ.
Exactly correct. So ಅಂದ್ರೆ ಇದ್ರಲ್ಲೂ ರಾಜಕೀಯ ಯಾಕೆ ಬೇಕು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ?
ಅಲ್ಲ, ಇದರಲ್ಲಿ ರಾಮ ರಾಜಕೀಯ ಅವರು BJP ಮುಂಚೆಯಿಂದನೇ ರಾಮ ಮಂದಿರ ಹೆಸರು ಇಟ್ಕೊಂಡೇ ಪ್ರತಿಯೊಂದು ಎಲೆಕ್ಷನಲ್ಲಿ ಕೂಡ ಅವರು ರಾಮನ ಹೆಸರಲ್ಲಿ ಇಟ್ಕೊಂಡೇ ಗೆದ್ದಿರೋದು. ಅದಕ್ಕೋಸ್ಕರ ಅವರು ಲಾಭ ತಗೊಳ್ತಿದ್ದಾರೆ, ರಾಮ ಮಂದಿರ ನಾವೇ ಕಟ್ಸಿದ್ದೀವಿ ಅಂತ. ಈಗ ನೆಕ್ಸ್ಟ್ ಕಾಶಿ ಮಥುರಾ ಇದೆ. ಅವರು ಈಗ ಒಳ್ಳೆ ಒಳ್ಳೆ ಆಫರ್ ಇದೆ ಅವರಿಗೆ. ಅವ್ರು ಏನು ಹುಡ್ಕೋದೇ ಬೇಡ. 2024 ಎಲೆಕ್ಷನಿಗೆ ಒಳ್ಳೆ ಮ್ಯಾನಿಫೆಸ್ಟೋ ನಾನೇ ಹೇಳ್ತೀನಿ. ಕಾಶಿ ಮಥುರಾನ congress ಪಾರ್ಟಿ ಮತ್ತೆ ಪುನಃ ಸ್ಥಾನ ತಗೊಳ್ಳುತ್ತೆ. ಸೊ ಅವ್ರು ಮಾಡ್ಕೊಳ್ಳಿ, ನಾವು ಫುಲ್ ಸಂಪೂರ್ಣ ಬೆಂಬಲ ಇರುತ್ತೆ ನಮ್ಮದಂತೂ.
ಸೊ ಇನ್ನೊಂದಷ್ಟು ಜನ ಹೇಳ್ತಾರೆ, modiji ಇದನ್ನ ಪೊಲಿಟಿಕಲ್ ಆಗಿ ಇದು ಮಾಡ್ತಾ ಇದ್ದಾರೆ, ಅಡ್ವಾಂಟೇಜ್ ತಗೊಳ್ತಾ ಇದ್ದಾರೆ, ಆಮೇಲೆ advani ಅವರನ್ನ ಸೈಡ್ ಲೈನ್ ಮಾಡ್ತಿದ್ದಾರೆ, ತಾವು ಒಂದು ಸ್ವಲ್ಪ ಶೈನ್ ಆಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸೊ ಅದರ ಬಗ್ಗೆ ನೀವೇನು ಹೇಳ್ತೀರಿ?
ಇಲ್ಲ, ಕೆಲವೊಬ್ರಿಗೆ ಅರ್ಥ ಆದವರಿಗೆ ಹೇಳ್ಬೋದು, ಇನ್ನು ಅರ್ಥ ಆಗಲಿಲ್ಲ, ಯೋಗ್ಯತೆ ಇಲ್ಲದವರಿಗೆ ನಾವು ಏನು ಮಾಡೋಕ್ಕಾಗಲ್ಲ. ಅವ್ರ ವಯಸ್ಸು ಅವರು ಹೆಲ್ತ್ ಇಶ್ಯೂ ಇರೋದ್ರಿಂದ ಇಲ್ಲಿ ನೀವೇ ನೋಡ್ತಾ ಇದ್ದೀರಾ ಚಳಿ ಎಷ್ಟಿದೆ. ನಮ್ಮ ಕೈಲೇ ನಾನು 3 3 4 4 ಬಟ್ಟೆ ಹಾಕ್ಕೊಂಡಿದ್ದೀವಿ. ಅಂಥದ್ರಲ್ಲಿ ಪಾಪ ಅವರು ಅಷ್ಟೊಂದು ಅಲ್ಲೆಲ್ಲ ಬರೋ ಹೈ ಅವ್ರಿಗೆ ಮತ್ತೆ ಹೈ ಸೆಕ್ಯೂರಿಟಿ ಎಲ್ಲ ಕೊಡಬೇಕಾಗುತ್ತೆ. ಈಗ ವಿರೋಧ ಮಾಡೋರು ಮಾಡಲಿ, ಬಟ್ ಅವರು advaniji ಬರ್ತೀನಿ ಅಂತಲೇ ಹೇಳಿದ್ದಾರೆ. ನೀವೇನೇ ಮಾಡಿದ್ರೆ ನಾನು ಇದಕ್ಕೋಸ್ಕರ ರಾಮಂಗೋಸ್ಕರ ಜೀವ ಕೊಡೋಕ್ಕೂ ರೆಡಿ ಇದ್ದೀನಿ, ಇರುವಾಗ ನನಗೆ ಚಳಿ ಮಳೆ ಏನೂ ಅಂಟೋದಿಲ್ಲ ಅಂತ ಹೇಳಿದ್ದಾರೆ.
Thank you so much ಅಣ್ಣ. ಸೊ ನೋಡಿದ್ರಲ್ಲ ಕರ್ನಾಟಕದವರು ಯಾವ ರೀತಿಯಾದಂತಹ ಅಭಿಪ್ರಾಯವನ್ನು ಹೇಳಿದ್ರು ಅಂತ. ಸೊ ಈ ರೀತಿಯಾಗಿ ಬಹಳಷ್ಟು ಜನರ ಅಭಿಪ್ರಾಯವನ್ನು ಮತ್ತೆ ಮತ್ತೆ ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀನಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ದಯವಿಟ್ಟು TV Vikramaವನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನನ್ನು ಆನ್ ಮಾಡಿಟ್ಕೊಳ್ಳಿ. ayodhya ಪೂರ್ತಿ ಚಿತ್ರಣವನ್ನು ನಿಮಗೆ ಕೊಡ್ತಾ ಹೋಗ್ತೀನಿ, ಇಲ್ಲಿನ ಜನರ ಅಭಿಪ್ರಾಯವನ್ನು ತಿಳಿಸ್ತಾ ಹೋಗ್ತೀನಿ, ನಮ್ಮ ಕರ್ನಾಟಕದ ಜನರ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕೂಡ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಜೈ ಶ್ರೀರಾಮ್ ayodhyaಯಿಂದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.